ಬನ್ನಿ ಇವತ್ತು ಹುರುಳಿಕಾಳು ಅಥವಾ kudu chutney ಹೇಗೆ ಮಾಡೋದು ಅಂತ ನೋಡೋಣ. ಇದು kudu chutney ಇದೆಯಲ್ಲ, ಗಂಜಿ ಜೊತೆ ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಎಷ್ಟು ನ್ಯೂಟ್ರಿಷಸ್ ಆಗಿದೆ ಅಂದರೆ ನಿಮ್ಮ weight-loss ಆಗಿರ್ಬೋದು, sugar ಪ್ರಾಬ್ಲಮ್ ಆಗಿರ್ಬೋದು, ಕಿಡ್ನಿ ಅಥವಾ ಲಿವರ್ ಫಂಕ್ಷನನ್ನು ನೀವು ಸರಿ ಮಾಡಿಕೊಳ್ಬೇಕಾದ್ರೆ ಹುರುಳಿಕಾಳನ್ನು ನೀವು ತಿನ್ನಬೇಕು, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಫನ್ ಫ್ಯಾಕ್ಟ್ ಹೇಳ್ತೀನಿ, ಇದನ್ನು ಹಾರ್ಸ್ ಗ್ರಾಮ್ ಅಂತ ಯಾಕೆ ಇಂಗ್ಲೀಷಲ್ಲಿ ಹೇಳ್ತಾರಂದರೆ, ಇದು ರೇಸಿಗೆ ಹೋಗುವ ಕುದುರೆ ಇದೆಯಲ್ಲ, ಅದಕ್ಕೋಸ್ಕರ ಇದನ್ನು ಬೆಳೀತಿದ್ರಂತೆ. ಯಾಕಂದರೆ ರೇಸ್ ಹೋಗುವ ಮುಂಚೆ ಈ ಹುರುಳಿಕಾಳು ತಿಂದರೆ ಇದೆಯಲ್ಲ, ಅದಕ್ಕೆ ಅಷ್ಟು ಎನರ್ಜಿ ಸಿಗ್ತಿತ್ತಂತೆ. ಈಗ hurulikalu chutney ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಹುರುಳಿಕಾಳು ಅಥವಾ ಕುಡುವನ್ನು ತಗೊಂಡಿದ್ದೇನೆ. ಅದನ್ನು ನೀವು ಚೆನ್ನಾಗಿ ಹುರಿಬೇಕು. ಒಂದು 2ರಿಂದ 4 ನಿಮಿಷ ಹೈ ಫ್ಲೇಮಲ್ಲಿ ಹುರಿಯುವಾಗ ಗಮ್ ಅಂತ ಸ್ಮೆಲ್ ಬರುತ್ತೆ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಆಗ ನಾವಿಲ್ಲಿ 3 ಬೇಡ್ಗಿ ಮೆಣಸನ್ನು ಹಾಕಿದ್ದೇವೆ. ನೀವು ಖಾರಗನುಸಾರವಾಗಿ ಇದನ್ನು ಚೇಂಜ್ ಮಾಡ್ಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು ಮತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ತಣ್ಣಗಾದ ನಂತರ ಮಿಕ್ಸರ್ ಜಾರಲ್ಲಿ 1 ಕಪ್ ತೆಂಗಿನ ತುರಿಯನ್ನು ಹಾಕಿ, ಒಂದು 4ರಿಂದ 5 ಬೆಳ್ಳುಳ್ಳಿ, ಸಣ್ಣ ಗಾತ್ರ ಹುಳಿ ಹಾಕಿ, ಜಾಸ್ತಿ ಹಾಕಿದರೆ ಹುಳಿ ತುಂಬ ಜಾಸ್ತಿ ಆಗುತ್ತೆ. ಮತ್ತು ಉಪ್ಪು ಹಾಕಿ ನಾವು ಈ ಹುರಿದಿಟ್ಟುಕೊಂಡ ಹುರುಳಿಕಾಳು ಕೂಡ ಹಾಕ್ತಿದ್ದೇವೆ. ಈಗ ಮೊದಲಿಗೆ ನೀವು ಮಿಕ್ಸರಲ್ಲಿ ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಪೌಡರ್ ಆಗಿದೆ. ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಬೇಕು. ಓಕೆ, ಚಟ್ನಿ ರೆಡಿಯಾಗಿದೆ. ಈಗ ಬೌಲಲ್ಲಿ ಹಾಕಿ ನಾವು ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ನಾನು ಕರಿಬೇವು ಸೊಪ್ಪು, ಸಾಸಿವೆ ಮತ್ತು ಕೆಂಪು ಮೆಣಸು ಒಗ್ಗರಣೆ ಹಾಕಿದ್ದೆ. ನೀವು ಬೇಕಿದ್ರೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೂಡ ಹಾಕ್ಬೋದು. ಟೇಸ್ಟಿ ಹಾಗೂ ಆರೋಗ್ಯಕರವಾದ Huruli kalu chutney ಅಥವಾ kudu chutney ನಿಮಗೆ ಹೇಗಾಯಿತು ಅಂತ ಹೇಳಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮತ್ತು ಲೈಕ್ ಆ್ಯಂಡ್ ಶೇರ್ ಮಾಡಿ.